ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.
ಇದೀಗ ತಮ್ಮ ಕವನ ವಾಚನವನ್ನು ಮಾಡಲಿದ್ದಾರೆ ಕವಿ ಮಿತ್ರ ರೋಷನ್ ಚೋಪ್ರಾ ಅವರು. ವೃತ್ತಿಯಲ್ಲಿ ಚಿನ್ನ ಬೆಳ್ಳಿ ವ್ಯಾಪಾರ, ಆದರೂ ಪ್ರೇಮ ಕವಿ ಎಂದೇ ಮಂಡ್ಯ ಜಿಲ್ಲೆಗೆ ಚಿರಪರಿಚಿತರು. ಇವರು ಐದು ಕವನ ಸಂಕಲನಗಳನ್ನು ಪ್ರಕಟಣೆ ಮಾಡಿದ್ದಾರೆ. ಹಾಗೆ ಬಾಲಗೀತೆ, ಧ್ವನಿ ಸುರುಳಿಗಳನ್ನು ಕೂಡ ಇವರು ಪ್ರಕಟಿಸಿದ್ದಾರೆ. ಹಲವು ಬಾರಿ ಜಿಲ್ಲಾ ಹಾಗೂ ತಾಲೂಕು ಸಮ್ಮೇಳನಗಳಲ್ಲಿ ಕವನ ವಾಚನ ಮಾಡಿದ್ದಾರೆ. ರಾಜ್ಯ ಮಟ್ಟದ ಅನೇಕ ಪ್ರಶಸ್ತಿಗಳು ಇವರಿಗೆ ಲಭಿಸಿವೆ. ಇದೀಗ ನಿಮ್ಮ ಮುಂದೆ ರೋಷನ್ ಚೋಪ್ರಾ ಅವರು ಕವನವನ್ನು ವಾಚಿಸಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಕವಿತೆಯ ಶೀರ್ಷಿಕೆ ಬೆಳಗುಬಾ ಓತಾಯೆ ಕನ್ನಡತಿಯೇ. ಕರುನಾಡೆ ಹೊನ್ನಹಸೆ, ಮದುಮಗಳು ನೀನೆಮಗೆ, ಬೆಳಗುಬಾ ಓತಾಯೆ ಕನ್ನಡತಿಯೇ. ಕಾಮನ ಬಿಲ್ಲನ್ನು ಕೊರಳಲ್ಲಿ ಕುಳ್ಳಿರಿಸಿ ಹಂಪೆ ಗೋಪುರ ಶಿಲ್ಪದ ಮುಕುಟ ಮುಡಿಗೆ, ಕೋಲಾರದ ನತ್ತು ಬೈತಲೆಗೆ ಜೇನಿಟ್ಟು ಅಡವಿಯೊಳ ಹೂ ಹಸಿರು ಗಂಧ ಮೈಗೆ, ಹೊಂಗೆ ತುಂಗೆಯ ಗಾಳಿ ತೆಂಗು ಮಾವಿನ ತಳಿರು ಸೋಬಾನೆ ಸುವ್ವಾಲೆ ಹಾಡು ಕಿವಿಗೆ, ಕೆನ್ನೆಗೆ ಕೆಮ್ಮಣ್ಣು ಕಾಡಿಗೆಯು ಕರಿಮಣ್ಣು ನನ್ನೆದೆ ಕೆಂದನಿಯ ತಿಲಕ ಹಣೆಗೆ, ಮೈಸೂರ ಸೆರಗಿನಲಿ ಅರಮನೆಯ ಬೆಳಕಿಡುವೆ, ನಿನ್ನೆದೆ ಗುಮ್ಮಟಕ್ಕೆ ಬಾಳೆ ಬೇವಿನ ಹೊದಿಕೆ, ಕರಿಗಣ್ಣು ಗುಡ್ಡಕ್ಕೆ ತಾರೆಗಳ ತಂದಿಟ್ಟು ಚಂದ್ರಿಕೆಯ ಚಂದ್ರಮನ ಹಿಂಡಿ ತುಟಿಗೆ, ಜೋಗದ ಜರತಾರಿ ಸೀರೆಯಲ್ಲಿ ಸಿಂಗರಿಸಿ ಮಲ್ಲೆ ಸಂಪಿಗೆ ಜಾಜಿ ಹೆರಳಿಗಿಡುವೆ, ಹಸೆಯಲ್ಲಿ ಕುಳ್ಳಿರಿಸಿ ವೀಣೆಯನ್ನು ನಾನುಡಿಸಿ ಕನ್ನಡ ನುಡಿಮುತ್ತಿನಕ್ಷತೆಯಲ್ಲಿ ಹರಸುವೆನು ಓತಾಯೆ ಕನ್ನಡೊಲವೇ, ಬೆಳಗುಬಾ ಓತಾಯೆ ಕನ್ನಡತಿಯೇ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.